ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to AJ Tech Kannada YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ 2024-25ನೇ ಸಾಲಿನ ಬೆಳೆ ಸಮೀಕ್ಷೆ ಕುರಿತಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ನಿಮ್ಮ ಬೆಳೆ ಸಮೀಕ್ಷೆ ಆದಾಗ ನಿಮ್ಮ ಬೆಳೆ ಯಾವುದು ನಮೂದಾಗಿದೆ ಅನ್ನೋದನ್ನ ಯಾವ ರೀತಿ ಚೆಕ್ ಮಾಡ್ಕೋಬೇಕು, ಸ್ವತಃ ನೀವು ನಿಮ್ಮ ಮೊಬೈಲ್ ಮುಖಾಂತರನೂ ಕೂಡ ಚೆಕ್ ಮಾಡ್ಕೋಬೋದು. ಯಾವ ರೀತಿ ನೀವು ಮೊಬೈಲಲ್ಲಿ ಏನೇನೆಲ್ಲ ಪ್ರೊಸೀಜರ್ ಫಾಲೋಅಪ್ ಮಾಡೋ ಮುಖಾಂತರ ನಿಮ್ಮ ಬೆಳೆ ಸಮೀಕ್ಷೆನ ಚೆಕ್ ಮಾಡ್ಕೊಳ್ಳೋದು ಅಂತ ಕಂಪ್ಲೀಟ್ ಆಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಕಳೆದ ಬಾರಿ ಬರ ಪರಿಹಾರದ ಹಣದ ಜಮಾವಣೆ ವೇಳೆ ತುಂಬ ಜನರಿಗೆ ಹಣ ಬಂದಿರಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಅಲ್ಲಿ ಬೆಳೆ ಸಮೀಕ್ಷೆ ಮಾಡಬೇಕಾದಾಗ ರೈತರ ಬೆಳೆಯನ್ನು ಸರಿಯಾಗಿ ಅಪ್ಲೋಡ್ ಮಾಡಿರಲಿಲ್ಲ. ಹಾಗೆಯೇ ತುಂಬ ಜನರಿಗೆ ಬೇರೆ ಬೇರೆ ಬೆಳೆಗಳು ನಮೂದಾಗಿತ್ತು. ಅದರಿಂದ ಪರ್ಟಿಕ್ಯುಲರ್ ಬೆಳೆಗಳು ಇಲ್ಲದೆ ಇರೋ ಕಾರಣದಿಂದಾಗಿ ಆ ರೈತನಿಗೆ ಹಣ ಬರೋದು ಸ್ಟಾಪ್ ಆಗಿತ್ತು. ಅದರಿಂದ ಈ ವರ್ಷ ನೀವು ಜಾಗೃತಿಯಾಗಿ ಇಲ್ಲಿ ನೋಡ್ಬೋದು. ನೀವು ತುಂಬ ಜನರಿಗೆ ಪಾಳು ಅಂತ ಬಂದಿದೆ ನೋಡಿ, ಬೆಳೆ ಆಲ್ರೆಡಿ ಕಟಾವಾಗಿದೆ ಅಂತ ಬಂದಿದೆ. ಹಾಗೆ ತುಂಬ ಜನರಿಗೆ ನೀರಾವರಿ ಅಂತ ಬಂದಿದೆ. ಈ ರೀತಿ ಬಂದರೆ ಹಣ ಬರಲಿಲ್ಲ ಕಳೆದ ಬಾರಿ. ನಿಮಗೆ ಈ ವರ್ಷ ಯಾವ ರೀತಿ ಸಮೀಕ್ಷೆ ಆಗಿದೆ ಅಂತೇಳಿ ನೀವೇ ಸ್ವತಃ ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ಕೋಬಹುದು ಸ್ನೇಹಿತರೆ. ಸ್ನೇಹಿತರೆ, ಸಿಂಪಲ್ ಆಗಿ ನಿಮ್ಮ ಫೋನಲ್ಲಿ ಗೂಗಲ್ ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಅಲ್ಲಿ ಸರ್ಚ್ ಬಾರ್ಗೆ ಹೋಗಿ ಬೆಳೆ ದರ್ಶಕ್ ಅಂತ ನೀವಲ್ಲಿ ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿದ ನಂತರ ಅಲ್ಲಿ ಫಸ್ಟ್ ಆಪ್ಷನೇ ಬರುತ್ತೆ, ಬೆಳೆ ಸಮೀಕ್ಷೆ 24-25 ಅಂತ, ಬೆಳೆ ದರ್ಶಕ 2024-25 ಅಂತ ಬರುತ್ತೆ. ಆ ಆ್ಯಪ್ನ ನೀವು ಇಲ್ಲಿ ಕ್ಲಿಕ್ ಮಾಡ್ತು ಅಂದರೆ ಈ ರೀತಿ ಸಿಂಬಲ್ ಇರ್ತಕ್ಕಂಥ ಒಂದು ಆ್ಯಪ್ ನಿಮಗೆ ಅಲ್ಲಿ ಶೋ ಆಗ್ತದೆ. ಈ ಆ್ಯಪ್ನ ನೀವು ಇಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಓಪನ್ ಮಾಡ್ಕೋತಾ ಇದ್ದೀನಿ. ಓಪನ್ ಮಾಡ್ಕೊಂಡಾಗ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗ್ತದೆ ಸ್ನೇಹಿತರೆ. ನಂತರ ನಿಮ್ಮದು ಕೆಲವು ಪರ್ಮಿಷನ್ಗಳ ಅಲೋ ಕೇಳುತ್ತೆ. ನೀವು ಇಲ್ಲಿ ಎಲ್ಲ ಪರ್ಮಿಷನು ಅಲೋ ಅಂತ ಮಾಡಬೇಕಾಗತ್ತೆ. ಅಲೋ ಅಂತ ಮಾಡಿದ ನಂತರ ಈ ರೀತಿ ಫಾರಮ್ನ ಫಿಲಪ್ ಮಾಡಬೇಕು. ಮೊದಲಿಗೆ ಮೇಲ್ಗಡೆ ಅಲ್ಲಿ ವರ್ಷ ಅಂತ ಇದೆ. ಆ ಕಾಲಮಲ್ಲಿ ನೀವು 2024-25 ಅಂತ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಇಲ್ಲಿ ಋತು ಅಂತ ಇದೆ, ನೀವು ಇಲ್ಲಿ ಮುಂಗಾರು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಜಿಲ್ಲೆ ಬರುತ್ತೆ, ಇಲ್ಲಿ ನಿಮ್ದು ಯಾವ ಜಿಲ್ಲೆ ಆ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೋಬೇಕು. ತದನಂತರ ತಾಲೂಕು ಅಷ್ಟೇ, ನಿಮ್ದು ಯಾವ ತಾಲೂಕು ಬರುತ್ತೆ ಆ ತಾಲೂಕನ್ನ ಲೀಸ್ಟಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಹೋಬಳಿ ಯಾವ್ದು ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಇಲ್ಲಿ ಅಂತಿಮವಾಗಿ ನಿಮ್ಮ ಗ್ರಾಮ, ಈ ಲಿಸ್ಟಿಂದ ನಿಮ್ಮ ಗ್ರಾಮನ ಚೂಸ್ ಮಾಡ್ಕೊಳ್ಳಿ. ಇಷ್ಟನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ನೀವು ಇಲ್ಲಿ ನೆಕ್ಸ್ಟ್ ಆಪ್ಷನ್ ಬಂದು ಸರ್ವೆ ನಂಬರ್ ಅಂತ ಇದೆ ನೋಡಿ, ಆ ಕಾಲಮಲ್ಲಿ ನಿಮ್ಮ ಸರ್ವೆ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ಇವಾಗ ನಾನು ಸರ್ವೆ ನಂಬರು ನಮ್ಮದು ಎಂಟ್ರಿ ಮಾಡ್ತಾ ಇದ್ದೀನಿ. ನಂತರ ವಿವರ ಪಡೆಯಿರಿ ಅಂತ ಪಕ್ಕದಲ್ಲೇ ಇದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮಗೆ ನೆಕ್ಸ್ಟ್ ಕಾಲಮು ಇಸ್ಯ ವಿವರಕ್ಕೆ ಕ್ಲಿಕ್ ಅಂತ ಇದೆ. ಅಲ್ಲಿ ಕ್ಲಿಕ್ ಮಾಡ್ತು ಅಂದ್ರೆ ನಿಮ್ಮ ಪೋಡಿಗಳ ಲಿಸ್ಟ್ನ ಸೆಲೆಕ್ಟ್ ಮಾಡ್ಕೋಬೇಕು, ನಿಮ್ದು ಯಾವ ಪೋಡಿದೆ ಅಂತ. ಪೋಡಿಲ್ಲ ಅಂತ ಅಂದ್ರೆ ನಿಮ್ಮ ಸರ್ವೆ ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಮಾಲೀಕರ ವಿವರಕ್ಕಾಗಿ ಕ್ಲಿಕ್ ಮಾಡಿ ಅಂತ ಇದೆ, ಆ ಆಪ್ಷನ್ ಕ್ಲಿಕ್ ಮಾಡ್ತು ಅಂದ್ರೆ ನಿಮ್ಮ ಸರ್ವೆ ನಂಬರಲ್ಲಿ ಇರ್ತಕ್ಕಂಥ ಎಲ್ಲ ಮಾಲೀಕರ ವಿವರಗಳು ಶೋ ಆಗುತ್ತೆ. ಅಲ್ಲಿ ನಿಮ್ದು ಯಾವ್ದು ಹೆಸರಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಗ್ರಾಮದ ಬೆಳೆ ಸಮೀಕ್ಷೆಗಾರರ ವಿವರ ಅಂತ ಇದೆ, ನಿಮ್ಮ ಬೆಳೆ ಸಮೀಕ್ಷೆ ಮಾಡಿದವರು ಯಾರು ಅಂತ ನೀವು ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ಈ ಗ್ರಾಮದಲ್ಲಿ ಒಟ್ಟು 3 ಜನ ಸಮೀಕ್ಷೆ ಮಾಡಿರ್ತಾರೆ. ಆ 3 ಜನ ಲಿಸ್ಟ್ಗಳು ಅಲ್ಲಿ ಶೋ ಆಗ್ತದೆ. ಇಲ್ಲಿ ಇನ್ಕ್ಲೂಡಿಂಗ್ VA ಅಂದ್ರೆ ವಿಲೇಜ್ ಅಕೌಂಟೆಂಟ್ ಫೋನ್ ನಂಬರ್ ಕೂಡ ಅಲ್ಲಿರುತ್ತೆ. ಅದನ್ನು ನೀವು ಬೇಕಾದ್ರೆ ಆಕ್ಷೇಪಣೆ ಇದ್ರೆ ಮುಂದೆ ನೀವು ಅಲ್ಲಿ ಸಲ್ಲಿಕೆ ಮಾಡಲಿಕ್ಕೆ ಈ ಫೋನ್ ನಂಬರ್ಗೆ ಕರೆ ಮಾಡ್ಬೋದು.
ಸ್ನೇಹಿತರೆ, ಇದಾದ ನಂತರ ನೀವು ಇಲ್ಲಿ ಪಕ್ಕದಲ್ಲೇ ಸಮೀಕ್ಷೆ ವಿವರ ಪಡೆಯಿರಿ ಅನ್ನೋ ಒಂದು ಆಪ್ಷನ್ ಇದೆ, ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡ್ಕೊಂಡಿದ ನಂತರ ಸೂಚನೆ ಅಂತ ಬರುತ್ತೆ. ಅದರ ಕೆಳಗೆ ನಿಮ್ಮ ಬೆಳೆ ಸಮೀಕ್ಷೆ ಮಾಡಿದವರ ಹೆಸರು ಮತ್ತು ಫೋನ್ ನಂಬರ್ ತೋರಿಸುತ್ತೆ. ನೀವು ಅದನ್ನು ಕ್ಲಿಕ್ ಮಾಡಿ ಅಲ್ಲಿ ಬೆಳೆ ವಿವರ ವೀಕ್ಷಿಸಿ ಅಂತ ಇದೆ, ಆ ಆಪ್ಷನ್ ಕ್ಲಿಕ್ ಮಾಡಬೇಕು. ನಂತರ ನಿಮಗೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಅಲ್ಲಿ ಮೊದಲಿಗೆ ಮೇಲ್ಗಡೆನೆ ರೈತನ ಹೆಸರು ಹಾಗೆ ಸರ್ವೆ ನಂಬರ್ ಶೋ ಆಗ್ತದೆ. ಹಾಗೆಯೇ ಇಲ್ಲಿ ಕೆಳಗಡೆ ಬೆಳೆಯ ಹೆಸರು ಯಾವುದಿದೆ ನಿಮ್ಮ ಬೆಳೆ ಆ ಡೀಟೇಲ್ಸ್ ತೋರಿಸುತ್ತೆ. ಹಾಗೆ ವಿಸ್ತೀರ್ಣ, ಹಾಗೆಯೇ ಬೆಳೆಯ ವರ್ಗ, ಶುದ್ಧ ಬೆಳೆನ ಮಿಶ್ರ ಬೆಳೆನ, ಮಳೆ ಆಶ್ರಿತನ ನೀರಾವರಿನ, ಹಾಗೆಯೇ ಶರ ಬಂದು ಅಪ್ರೂವ್ಡ್ ಆಗಿದೆನಾ ರಿಜೆಕ್ಟ್ ಆಗಿದೆನಾ, ಹಾಗೆಯೇ ಪಕ್ಕದಲ್ಲಿ ಫೋಟೋ ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಸರ್ವೆ ನಂಬರಲ್ಲಿ ತೆಗೆದಿರ್ತಕ್ಕಂಥ ಫೋಟೋನ ಇಲ್ಲ ಬೇರೆನಾ ಅಂತ ಅಲ್ಲಿ ಫೋಟೋದ ವಿವರಗಳು, ಅದನ್ನು ಮತ್ತೆ ಕ್ಲಿಕ್ ಮಾಡಿದ್ರೆ ಫುಲ್ ಫೋಟೋ ಕೂಡ ವ್ಯೂ ಆಗುತ್ತೆ. ಇಲ್ಲಿ ನಿಮಗೆ ಯಾವ ತಾರೀಕಿನಲ್ಲಿ ಎಷ್ಟು ಗಂಟೆಯಲ್ಲಿ ನಿಮಗೆ ಫೋಟೋನ ಕ್ಯಾಪ್ಚರ್ ಮಾಡಿದ್ರು ಆ ಡೀಟೇಲ್ಸು ಕೂಡ ಅಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ನಂತರ ನಿಮಗೆ ಇಲ್ಲಿ ಕೆಳಗಡೆ ಬರಬೇಕಾಗ್ತದೆ. ಇಲ್ಲಿ ದಾಖಲಿಸಿದ ಬೆಲೆ ವಿವರ ಕುರಿತು ಆಕ್ಷೇಪಣೆ ಇದ್ದಲ್ಲಿ ಕೆಳಗೆ ಆಯ್ಕೆ ಮೇಲೆ ಕ್ಲಿಕ್ ಮಾಡಿ ಅಂತ ಇದೆ. ಆಕ್ಷೇಪಣೆ ಅಂದರೆ ನಿಮ್ಮದು ಫೋಟೋ ಏನಾದರೂ ರಾಂಗ್ ಆಗಿ ಏನಾದ್ರು ಅಪ್ಲೋಡ್ ಆಗಿತ್ತು ಅಂದರೆ ನೀವು ಇಲ್ಲಿ ಆಕ್ಷೇಪಣೆ ಕೂಡ ಸಲ್ಲಿಕೆ ಮಾಡ್ಬೋದು. ಇವಾಗ ಇಲ್ಲಿ ಆಕ್ಷೇಪಣೆ ಅನ್ನೋ ಆಪ್ಷನ್ ನೀವು ಏನಾದರೂ ಕ್ಲಿಕ್ ಮಾಡಿ ಆಕ್ಷೇಪಣೆ ವಿವರ ದಾಖಲಿಸಿ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ ನೀವು ಈ ರೀತಿ ಕ್ಯಾಮ್ರಾ ಓಪನ್ ಆಗುತ್ತೆ. ಮತ್ತೆ ನೀವು ಫೋಟೋನ ಕರೆಕ್ಟಾಗಿರೋಂಥದ್ದನ್ನ ರೀ ಅಪ್ಲೋಡ್ ಮಾಡಿ ಬೇಕಾದ್ರೂ ಸಬ್ಮಿಟ್ ಮಾಡ್ಬೋದು. ಸ್ನೇಹಿತರೆ, ಇವಾಗ ಒಂದು ಸರ್ವೆ ನಂಬರ್ ಸಬ್ಮಿಟ್ ಮಾಡಿ ತೋರಿಸ್ಕೊಟ್ಟೆ. ಈಗ ಅದೇ ರೀತಿ ನಿಮಗೆ ನೆಕ್ಸ್ಟ್ ಒಂದು ಸರ್ವೆ ನಂಬರ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಸಂಪೂರ್ಣ ಅರ್ಥ ಆಗಲಿ ಅಂತ ಹೇಳಿ ಇದನ್ನು ಕೂಡ ತೋರಿಸ್ತೀನಿ. ಇವಾಗ ಮೊದಲಿಗೆ ಸರ್ವೆ ನಂಬರ್ ಕಾಲಮ್ಗೆ ಸರ್ವೆ ನಂಬರು ಮತ್ತು ಹಿಸ್ಸೆ ನಂಬರ್ ಕಾಲಮ್ಗೆ ನಿಮ್ಮ ಕೋಡ್ ನಂಬರ್ ಇರ್ತಕ್ಕಂಥ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಮಾಲೀಕರ ವಿವರಗಳ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸಮೀಕ್ಷೆ ವಿವರ ಪಡೆಯಿರಿ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿ. ನಂತರ ಸ್ಕ್ರೋಲ್ ಮಾಡ್ಕೊಂಡು ನೀವು ಇಲ್ಲಿ ಕೆಳಗಡೆ ಬರಬೇಕಾಗತ್ತೆ. ಇಲ್ಲಿ ಸಮೀಕ್ಷೆ ಮಾಡಿದವರ ಗ್ರೀನ್ ಬಟನ್ ಕ್ಲಿಕ್ ಮಾಡಿ ಕೆಳಗೆ ಬೆಳೆ ವಿವರ ಪಡೆಯಿರಿ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಕೂಡ ನೀವು ನಿಮ್ಮ ಸಮೀಕ್ಷೆ ಆಗಿರ್ತಕ್ಕಂಥ ಫೋಟೋ ಅಪ್ಲೋಡ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡ್ತು ಅಂದರೆ ಇದು ಬೆಳೆನೂ ಕೂಡ ನಿಮ್ಮದೇ ಬೆಳೆನಾ ಅಂತ ಹೇಳಿ ನೀವು ಎಲ್ಲ ಸರ್ವೆ ನಂಬರ್ನು ಕೂಡ ಇಂಡಿವಿಜುವಲ್ ಆಗಿ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಈ ರೀತಿ ನೀವು ಮನೆಯಲ್ಲೇ ಕೂತು ನಿಮ್ಮ ಮೊಬೈಲ್ ಮುಖಾಂತರ ನಿಮ್ಮ ಬೆಳೆ ಸಮೀಕ್ಷೆಗಾರರು ಕರೆಕ್ಟಾಗಿ ಅಪ್ಲೋಡ್ ಮಾಡಿದ್ದಾರೆ ಇಲ್ವಾ ಅಂತ ಹೇಳಿ ಚೆಕ್ ಮಾಡ್ಕೋಬೋದು. ಒಂದು ವೇಳೆ ತಪ್ಪಾಗಿ ನಮೂದಾಗಿತ್ತು ಅಂದರೆ ನೀವು ಅಲ್ಲಿ ಆಕ್ಷೇಪಣೆ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡೋ ಮುಖಾಂತರ ಮತ್ತೆ ರೀ ಅಪ್ಲೋಡ್ ಫೋಟೋನ ಮಾಡಿ ನಿಮ್ಮ ಆಕ್ಷೇಪಣೆಯನ್ನು ಸಲ್ಲಿಕೆ ಮಾಡ್ಬೋದು. ಸ್ನೇಹಿತರೆ, ಇದ್ರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಾಗಿ ನಿಮ್ಮ ಅಕ್ಕಪಕ್ಕದ ರೈತರಿಗೂ ಕೂಡ ಈ ಆ್ಯಪ್ ಬಗ್ಗೆ ನೀವು ಪರಿಚಯ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ರೈತರಿಗೂ ಕೂಡ ಇದ್ರ ಮಾಹಿತಿ ತಿಳಿಲಿ. ತಮ್ಮ ಜಮೀನಲ್ಲಿ ಆಗದಂಥ ಬೆಳೆ ಸಮೀಕ್ಷೆಯ ಕರೆಕ್ಟಾದ ವಿವರಗಳು ಪ್ರತಿಯೊಬ್ಬ ರೈತರಿಗೂ ಕೂಡ ತಿಳಿಬೇಕಾಗ್ತದೆ. ಕಳೆದ ಬಾರಿ ಬರ ಪರಿಹಾರದ ಜಮಾವಣೆ ವೇಳೆ ತುಂಬ ಜನ ರೈತರುಗಳಿಗೆ ಹಣ ಬಂದಿಲ್ಲ ಸ್ನೇಹಿತರೆ. ಅದರಿಂದ ಪ್ರತಿಯೊಬ್ಬರು ಕೂಡ ಈ ಮಾಹಿತಿನ ಶೇರ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.